Hi hello ನಮಸ್ಕಾರ ತಮಗೆಲ್ಲರಿಗೂ Explore ಕನ್ನಡಿಗ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶಶಾಂಕ್. ರೈತ ಬಾಂಧವರೇ, ಸೊ ನೀವು ತಮಿಳಿನಲ್ಲಿ ನೋಡಿರುವ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಹೈಯರ್ ಎಚ್ ಪಿ tractor ಆಗಿರ್ಬೋದು, ಹಾಗೆ ಲೋಯರ್ ಎಚ್ ಪಿ tractor ಆಗಿರ್ಬೋದು, ಏನೆಲ್ಲ ಒಂದು ವ್ಯತ್ಯಾಸ ಇರುತ್ತೆ, ಹಾಗೆ ಕಂಪ್ಲೀಟ್ ಆಗಿ ಈ ವಿಡಿಯೋ ನೋಡುವ ಮುಖಾಂತರ ಯಾವ tractor ತೊಗೊಂಡ್ರೆ ನಿಮಗೆ ಸರಿ ಹೊಂದುತ್ತೆ ಅನ್ನೋದರ ಬಗ್ಗೆ ನಿಮಗೆ ಮಾಹಿತಿ ದೊರೆಯುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನಮ್ಮ ಜೊತೆ ಇದ್ದಾರೆ ಗದಗ್ ಶೋರೂಮ್ನ ಓಂ ಸಾಯಿ ಮೋಟಾರ್ಸ್ನ ಮಿಸ್ಟರ್ ಬಸವರಾಜ್ ಸರ್ ಅವರು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಹೇಗಿದ್ದೀರಾ ಸರ್?
ಸರ್ ಆರಾಮಿದ್ದೀನಿ ಸರ್.
ನಾವು ಕೂಡ ಚೆನ್ನಾಗಿದೆ ಸರ್. ಸೊ ಮೊದಲೇದಾಗಿ ನಿಮ್ಮ ಪರಿಚಯ ಸರ್.
ನಮ್ಮ ಹೆಸರು ಬಂದುಬಿಟ್ಟು ಬಸವರಾಜ್ ಬಳ್ಳಾರಿ ಅಂತೇಳಿ.
ಓಕೆ ಸರ್.
ನಮ್ಮದು ಪ್ರಾಪರ್ ನರೇಗಲ್ ರೋಣ ತಾಲೂಕು.
ಹಾಂ ಸರ್.
ಇಲ್ಲಿ ಗದಗ ಜಿಲ್ಲೆಯಲ್ಲಿ ಓಂ ಸಾಯಿ ಮೋಟರ್ಸಲ್ಲಿ ವರ್ಕ್ ಮಾಡ್ತಾಯಿದ್ವಿ. ಆಲ್ರೆಡಿ ಮೂರು ವರ್ಷ ಕಂಪ್ಲೀಟ್ ಆಯ್ತು ನಮ್ಮದು.
ತುಂಬ ಜನ ರೈತರು ಈ ಥರನೂ ಕೇಳಿರ್ತಾರೆ ನಿಮಗೆ, ನಾವು ಯಾವ tractor ಮಾಡಿದರೆ ನಮಗೆ ಉತ್ತಮ ಅಂತೇಳಿ.
ಕೇಳಿರ್ತಾರೆ ಕೇಳಿರ್ತಾರೆ. ಹಾಂ,
ಐವತ್ತು ಎಕರೆ ಇರುವಂಥ ಒಬ್ಬ ರೈತರಿಗೆ ಬೇಕಾಗಿರೋ tractor ಬೇರೆ, ಹೌದಾ?
ಹೌದೌದು
ಇನ್ನೊಂದು ಕಮರ್ಷಿಯಲ್, ಅವ್ರದ್ದು ಕಂಪ್ನಿ ಇದೆ, ರೋಡ್ ಕೆಲಸ ಇದೆ ಅಂತ ಹೇಳಿದರೆ ಅದಕ್ಕೆ ಬೇಕಾಗಿರುವಂಥದ್ದು ಟ್ರ್ಯಾಕ್ಟರೇ ಬೇರೆ.
ಹೌದು ರೀ.
ಇದನ್ನ ಒಂದು ವ್ಯತ್ಯಾಸ ತಿಳಿಸ್ಲಿಕ್ಕೆ ನಾ ಇವತ್ತು ವಿಡಿಯೋ ಮಾಡ್ತಾ ಇರೋದು. ಮಿಡ್ ಸ್ಟೆಗ್ಮೆಂಟ್ tractor ಹಾಗೆ ಹೈಯರ್ ಎಚ್ ಪಿ tractor ಎರಡೂ ಕೂಡ ಅವೈಲೇಬಲ್ ಇದೆ. ಸೊ ಇದರ ಒಂದು ಸ್ಪೆಸಿಫಿಕೇಶನ್ ಏನೇನಿದೆ ಹಾಗೂ ಇದು ಯಾವ ಭಾಗದಲ್ಲಿ ವರ್ಕ್ ಆಗುತ್ತೆ, ಸ್ಪೆಸಿಫಿಕೇಶನ್ ಇದೆ ಮತ್ತು ಇದು ಯಾವ ಭಾಗದಲ್ಲಿ ವರ್ಕ್ ಆಗುತ್ತೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ಮಾಹಿತಿನ ತಿಳಿಸ್ಕೊಡಿ ಸರ್.
ಇದು ಬಂದುಬಿಟ್ಟು ನಿಮ್ಗೆ ನಲ್ವತ್ತೆರಡು ಎಚ್ ಪಿ ಗಾಡಿ ಅಂತೇಳಿ, Four two one five ಅಂತೇಳಿ.
ಹಾಂ sir. Okay.
Four two one five ಅಂದ್ರೆ ನಲ್ವತ್ತೆರಡು ಎಚ್ ಪಿ ಗಾಡಿ ರೀ ಇದು. ಇದು ಒನ್ ಫೈವ್ ಬಂದುಬಿಟ್ಟು ಗೇರ್ ಬಾಕ್ಸ್ ರೀ, ಅಂದ್ರೆ ಏನು ಹದಿನೈದು ಗೇರಿನ ಗಾಡಿ ರೀ ಇದು.
ಹಾಂ ಸರ್. ಹಾಂ ಸರ್.
ಹಾಂ, ಟೆನ್ ಫಾರ್ವರ್ಡು ಐದು ರಿವರ್ಸ್ ಗಾಡಿ ರೀ ಇದು.
ಓಕೆ ಓಕೆ ಓಕೆ.
ಇದ್ರೊಳಗೆ ಬಂದು ಡ್ರೈ ಏರ್ ಕಿನ್ನರ್ ಇರುತ್ತೆ ರೀ, ಅದಕ್ಕೂ ಡ್ರೈ ಏರ್ ಕಿನ್ನರ ಫಿಟ್ರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹೊಳ್ಳಿ ಇದು ಟೂ ವೀಲ್ ಗಾಡಿ, ಅದು ಫೋರ್ ವೀಲ್ ಗಾಡಿ.
ಓಕೆ.
ಇದು ನೆಗ್ಲಕ್ಕಂತನ ಯೂಸ್ ಮಾಡೋದು, ಪರ್ಫಾರ್ಮೆನ್ಸ್ ಡಿಗ್ಗಾರ, ಡೋಜಾರ, ಒಂಟಿ ನೇಗ್ಲ, ಪಾಲ್ಟಿ ನೇಗ್ಲ, ಅದಕ್ಕಂತನ ಈ ನಲ್ವ ಇದು.
ಹಾಂ ಹಾಂ. ಓಕೆ. ಸೊ ಕಂಪ್ಲೀಟಾಗಿ ಒಂದು ಕಮರ್ಷಿಯಲ್ tractor ಅಂತಲೇ ಹೇಳ್ಬೋದು ಸರ್, ಒಳ್ಳೆ ದುಡಿಸ್ಲಿಕ್ಕೆ.
ಹಾಂ, ಕಮರ್ಷಿಯಲ್ tractor ಅಂತೇಳಿ. ಹ್ಞೂ ರೀ. ಇದು ಬಂದುಬಿಟ್ಟು ನಿಮ್ಗೆ ಬಿತ್ತಾಕ, ಹರ್ಗಾಕ, ಅವ್ರ ನೇಗ್ಲಕ್ಕ, ರೋಟ್ರಿಗೆ ಆಲ್ ಇನ್ ಒನ್ ಗಾಡಿ, ಟೇಲರ್.
ಹಾಂ, ಇದು ನಿಗ್ಲಿಕ್ಕೂ ಬರುತ್ತೆ, ಎಲ್ಲಕ್ಕೂ ಆಲ್ ಆಲ್ ರೌಂಡ್ ಗಾಡಿನೇ.
ಹಾಂ, ಆಲ್ರೌಂಡ್ ಗಾಡಿ ರೀ ಇದು.
ಬಟ್ ಏನಂತ ಹೇಳಿದರೆ ಪರ್ಸ್ನಲ್ ಆಗಿ tractor ಪರ್ಚೇಸ್ ಮಾಡ್ತಾರೆ, ಮನೆಗೆ ಒಂದು ಇರಲಿ ಅಂತ ಹೇಳಿ ಆ ಥರ ತುಂಬ ಜನ ನೋಡಿದ್ದೀನಿ ಸರ್.
ಹಾಂ, ಓನ್ ಯೂಸ್ ಮಾಡಿ ಹಾಂ ಹಾಂ ಓನ್ ಯೂಸ್ ಮಾಡಲಿಕ್ಕೆ ಅಡ್ಡಿ ಇಲ್ಲ ರೀ.
ಹಾಂ ಸರ್.
ಕಮರ್ಷಿಯಲ್ ಯೂಸ್ ಮಾಡೋಕ್ಕೆ ಆ ಗಾಡಿ ಅಡ್ಡಿ ಇಲ್ಲ. ಟೆಕ್ನಿಕಲ್ ವೈಸ್ ನೋಡಿದರೆ ಇದ್ರೊಳಗೆ ಟೂ ವೀಲ್ ಅಂತ ಬರತ್ತೆ ರೀ, ಇದು ಫೋರ್ ವೀಲ್ ಗಾಡಿ.
ಇನ್ನು ಲಿಫ್ಟಿಂಗ್ ಕೆಪಾಸಿಟಿ ಆಗಿರ್ಬೋದು, ಆರ್ ಪಿ ಎಮ್ ಸ್ಪೀಡ್ ಆಗಿರ್ಬೋದು, ಅವನ್ನೆಲ್ಲ ನೋಡಿದರೆ ಸರ್?
ಇದು ಹೆಟ್ರಲಿ ಕೆಪಾಸಿಟಿ ಬಂದು ನಿಮ್ಗೆ ಎರಡು ಸಾವಿರ ಕೆ ಜಿ ಬರ್ತೈತೆ ರೀ.
ಹಾಂ ಸರ್.
ಈಗ ಏನಾದ್ರು ಬದ್ಲಿ ಯಾವುದೋ ಕಂಪ್ನಿ ಗಾಡಿ ತೊಗೊಂಡ್ರೆ ಅಂದ್ರೆ ನಲವತ್ತೆರಡು ಎಚ್ ಪಿ ಸೆಗ್ಮೆಂಟಿಂದ ಯಾವುದೋ tractor ಶೋರೂಮಿಂದ ತೊಗೊಂಡ್ರೆ ಅಂದರೂ ನಿಮ್ಗೆ ಹದಿನಾರು ನೂರು ಕೆ ಜಿ, ಭಾಳ ಅಂದ್ರೆ ಹದಿನೆಂಟು ನೂರು ಕೆ ಜಿ ಮಡ್ಗ ನೋಡಿರಿ ಸರ್ ನೀವು ಎಷ್ಟು ಇಲ್ಲಿ ಒಳ್ಳೆ ಮಡ್ಗಾನ.
ಹಾಂ ಸರ್. ಓಕೆ. ಹಾಂ ಸರ್.
ಇದು ಬಂದುಬಿಟ್ಟು ಎರಡು ಸಾವಿರ ಕೆ ಜಿ ಬರ್ತೈತೆ ನಿಮ್ಗೆ ಲಿಫ್ಟಿಂಗ್ ಕೆಪಾಸಿಟಿ ಬಂದು ಈ ನಲವತ್ತೆರಡು ಎಚ್ ಪಿ ಗಾಡಿ.
ಓಕೆ ಓಕೆ. ಹಾಂ ಸರ್.
ಅದೇ ರೀತಿ ಡಬಲ್ ಫೈವ್ ಒನ್ ಫೈವ್ ಬಂದು ಎರಡು ಸಾವಿರದ ಏಳ್ನೂರ ಐವತ್ತು ಕೆ ಜಿ ಮಟಕನೂ ಲಿಫ್ಟಿಂಗ್ ಕೆಪಾಸಿಟಿ ಐತ್ರಿ ಇದು. ಗಾಡಿ ನಿಮ್ಗೆ ಒಳ್ಳೆ ಸಿಲಿಂಡರ್ ಇಲ್ಲೇ ಅದು ಪಂಪ್ ಮೈಕೋ ಪಂಪ್ ಬರ್ತೈತೆ ರೀ.
ಹಾಂ ಸರ್.
ಈ ಬದ್ಲಿ ಗಾಡಿ ಒಂದೊಂದು ಗಾಡಿ ಒಳಗೆ ರೋಟ್ರ್ ಪಂಪ್ ಅಂತ ಬರ್ತೈತೆ ರೀ.
ಮೈಕ್ ಓಕೆ. ಹಾಂ ಹಾಂ ಹಾಂ
ರೋಟ್ರ್ ಪಂಪಿಗೆ ಮೈಕೋ ಪಂಪಿಗೆ ಭಾಳ ವ್ಯತ್ಯಾಸ ಐತ್ರಿ. ಅದ್ರ ಖರ್ಚು ಹೆಚ್ಚಿಗೆ ಆಗ್ತೈತೆ ರೀ. ಇದು ಪಂಪ್ ರಿಪೇರಿ ಬರೋದು ಕಡಿಮೆ.
ಹ್ಞೂ ಹ್ಞೂ ಓಕೆ ಓಕೆ ಮೇಂಟೆನೆನ್ಸ್ ಇಲ್ಲ ಸರ್ ಇದು.
ಬ ಹಾಂ, ಮೇಂಟೆನೆನ್ಸ್ ಎಲ್ಲ ಜೀರೋ ಮೇಂಟೆನೆನ್ಸ್ ರೀ. ಇದು ಹೊಳ್ಳಿ ಬಂದು ನಿಮ್ಗೆ ಪವರ್ ಸ್ಟೇರಿಂಗ್ ಆಯಿಲ್ ಅಂತೇಳಿ ಎರಡು ಲೀಟ್ರಿನ ಡಬ್ಬಿ ಸಪ್ರೇಟ್ ಬರ್ತೈತೆ ರೀ.
ಓಕೆ ಓಕೆ. ಸೊ ಬೇರೆ ಟ್ರ್ಯಾಕ್ಟರ್ನಲ್ಲಿ ನಮಗೆ ಹೈಡ್ರಾಲಿಕ್ದಲ್ಲಿ ಕಾಲೇಜ್ ಇರುತ್ತೆ, ಬಟ್ ಸಪ್ರೇಟ್ ಇರುತ್ತೆ.
ಹಾಂ, ಗೇರ್ ಬಾಕ್ಸ್. ಹಾಂ, ಕಾಲೇಜ್
ಅಕಸ್ಮಾತಾಗಿ ನಮಗೆ ಪೈಪ್ ಗೀಪ್ ಏನೋ ಕಟ್ಟಾದರೂ
ಪೈಪ್ ಏನಾದರೂ ಕಟ್ಟಿದ್ರೆ ನಿಮ್ಗೆ ಐವತ್ತೈದು ಲೀಟ್ರ್ ಗೇರ್ ಬಾಕ್ಸಿನ ಆಯಿಲೆಲ್ಲ ವೇಸ್ಟ್ ಆಗ್ತೈತೆ ರೀ.
ಹಾಂ ಹಾಂ ಹಾಂ
ಇದು ನಮ್ಮಲ್ಲಿ ಬಂದುಬಿಟ್ಟು ಪೈಪ್ ಏನಾರ ಕಟ್ಟಾದರೆ ಎರಡು ಲೀಟ್ರ್ ಅಷ್ಟೇ ನಿಮ್ಗೆ ವೇಸ್ಟ್ ಆಗ್ತೈತಿ.
ಓ ಸೂಪರ್ ಸೂಪರ್.
ಹಾಗೆ ಮುಂದೆ ಬಂದುಬಿಟ್ಟು ನಿಮಗೆ ಡ್ರೈ ಏರ್ ಕ್ಲೀನಿಂಗ್ ಸಿಸ್ಟಮ್ ಐತ್ರಿ ಇದ್ರೊಳಗೆ. ನೀವು ಹಾಂ, Dry air filter ನಿಮ್ಗೆ ಇದನ್ನು ತೆಗೆದು ಗಾ ಹವಾ ಮಿಷಿನ್ ಇಲ್ಲ ಇದನ್ನು ಮಾಡಿ ಡಸ್ಟ್ ಹ್ಞೂ ಮುಂದೆ ಜಾಳ್ಗಿ ಅಂತ ಒಂದು ಸಪ್ರೇಟನೇ ಬರ್ತೈತೆ ರೀ ನಮ್ಮ ಗಾಡಿ ಒಳಗೆ, ಸಪ್ರೇಟ್ ಜಾಳ್ಗಿ.
Dry air filter. Okay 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 ಜಸ್ಟ್ ಡಸ್ಟ್ ಹೊಡ್ಕೊಂಬಿಟ್ರೆ ಸಾಕು ಸರ್. ಹ್ಞೂ ಹ್ಞೂ ಸಪ್ರೇಟಾಗಿ ಜಾಗ. ಓಕೆ ಹಾಂ ಹಾಂ
ಈಗ ಕಸ ಗಿಸ ಎಲ್ಲ ಡೈರೆಕ್ಟ್ ರೆಡ್ ರೇಟರ್ ಸಿಕ್ಕೊಂಡು ಬ್ಲಾಕ್ ಆಗೋ ಚಾನ್ಸಸ್ ಭಾಳ ಐತ್ರಿ. ಹಾಂ, ಜಾಮ್ ಆಗಂಗಿಲ್ಲ, ಹೊಳ್ಳಿ ನಿಮ್ಮ ಗಾಡಿ ಹೀಟ್ ಆಗೋಂಗಿಲ್ಲ.
right right right. Sir Japan technology ಅಂದರೆ ಏನು ಸರ್ ಆ್ಯಕ್ಚುಲಿ?
ಇದು ಜಪಾನ್ ಟೆಕ್ನಾಲಜಿ ಬಂದುಬಿಟ್ಟು ಈ ಮೂರು ಇ ಅಂತೇಳಿ ಈ ಒಳಗೆ ಕರೀತಾರೆ. Extra power, extra mileage, extra torque ಅಂತೇಳಿ.
ಓಕೆ ಓಕೆ. ಹಾಂ
ಇದು ಮೈಲೇಜ್ ಬಂದುಬಿಟ್ಟು ನಿಮ್ಗೆ ರೋಡಿಗೆ ಎಂಟರಿಂದ ಒಂಬತ್ತು ಕಿಲೋಮೀಟ್ರ್ ಬರ್ತೈತೆ ಸರ್ ಇದು ಸದ್ದ.
ಎಂಟರಿಂದ ಒಂಬತ್ತು ಕಿಲೋಮೀಟ್ರ್.
ಹಾಂ, ಎಂಟರಿಂದ ಒಂಬತ್ತು ಕಿಲೋಮೀಟ್ರ್ ಬರ್ತೈತಿ. ನಲವತ್ತೆರಡು ಎಚ್ ಪಿ ಬದ್ಲಿ ಗಾಡಿ ಏನು ಸೆಗ್ಮೆಂಟ್ ಏನು ಅದಾವಲ್ಲ ರೀ, ಅದೇನು ಮೈಲೇಜ್ ಬರ್ತೈತೆ ಅದ ಮೈಲೇಜ ಈ ಗಾಡಿನೂ ಬರ್ತೈತೆ ರೀ.
ಹಾಂ sir. Okay okay.
ಹೊಳ್ಳಿನ ನೇಗಿಲ ಕನ್ನ ರೋಟ್ರಿಗೆ ಎಂಟ್ರಿಗನ್ನ ತಾಸಿಗೆ ಮೂರು ಲೀಟ್ರ್ ಕುಡಿತೈತೆ ರೀ ಇದು.
ತ್ರೀ ಲೀಟರ್ ಗಂಟೆಗೆ.
ಹಾಂ, ತ್ರೀ ಲೀಟ್ರ್ ಕುಡಿತೈತೆ ರೀ.
ಓಕೆ ಓಕೆ ಓಕೆ.
ಹೊಳ್ಳಿ ನಿಮ್ಗೆ ಇಲ್ಲೇ ನಮ್ಮ ಸೈಡ್ ಬಂದುಬಿಟ್ಟು ರೋಣ ಭಾಗದಲ್ಲಿ ಹರ್ಗಾಕ ಆ ಎಕರೆಗಟ್ಲೆನ ಯೂಸ್ ಮಾಡ್ತಾರೆ ಇದನ್ನು.
ಹ್ಞೂ ಹ್ಞೂ
ಎಕರೆಗಟ್ಲೆ ನಿಮ್ಗೆ ಬ್ಯಾಸ್ಗೆ ಒಳಗೆ the litre ಕುಡಿತೈತೆ ರೀ.
ಹಾಂ ಸರ್.
ಈ ಮಳೆಗಾಲ ಹೊತ್ನ್ಯಾಗ ಎರಡು ಲೀಟ್ರ್ ಕುಡಿತೈತೆ ರೀ ಇದು ಹರ್ಗಾಕ ಬಿತ್ತಲಿಕ್ಕೆ.
ಹಾಂ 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 ಸೊ ವೆದರ್ ಮೇಲೆ ಡಿಪೆಂಡ್ ಆಗ್ತದೆ ಸರ್.
ಹಾಂ, ವೆದರ್ ಮೇಲೆ ಡಿಪೆಂಡ್ ರೀ.
ಸೊ ಈ tractor ನೋಡೋದಾ ಸರ್?
ಈ tractor ಬಂದುಬಿಟ್ಟು ನಿಮ್ಗೆ ನೇಗ್ಲಿಕ್ಕೆ ಅಥವಾ ರೋಟ್ರಿಗೆ ಹೊಡ್ಲಿಕ್ಕೆ ನಿಮ್ಗೆ ಒಂದು ತಾಸಿಗೆ ಹೊಲದ ಮೇಲೆ ಡಿಪೆಂಡ್ ಆಕೈತೆ ರೀ. ಇನ್ನೊಂದು ಡ್ರೈವರ್ ಮೇಲೆ ಡಿಪೆಂಡ್ ಆಕೈತಿ. ಈ ದೊಡ್ಡ ಗಾಡಿ ಬಂದು ತಾಸಿಗೆ ಮೂರು ಲೀಟ್ರ್ ಕುಡಿತೈತೆ ರೀ ಒಬ್ಬರ ಕೈಗೆ, ಒಬ್ಬರ ಕೈ ನಾಲ್ಕು ಲೀಟ್ರ್ ಕುಡಿತೈತೆ ರೀ.
ರೈಟ್ ಸರ್. ಹಾಂ ಸರ್.
ಈ ನಮ್ಮಲ್ಲಿ ಏನು ಕೊತ್ಬಾಳದಲ್ಲಿ ರವಿ ಅಣ್ಣವ್ರು ಅಂತ ಏನು ಈ ಗಾಡಿ ಮಾಲಕ್ರು ಅದಾರಲ್ಲ ರೀ, ಅವರೇ ಹೊಡೆದ್ರೆ ಮೂರು ಲೀಟ್ರ್ ಕುಡಿತೈತೆ ರೀ ತಾಸಿಗೆ.
ಹಾಂ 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 ಮೂರು ಲೀಟ್ರ್ ಮಟ ಅಂತಂದ್ರೆ?
ಹಾಂ, ಮೂರು ಲೀಟ್ರ್ ಮಟಲ್ಲ ಕುಡಿತೈತೆ ರೀ ಇದು ರೋಟ್ರಿಗೆ.
ಓ ಸೂಪರ್ ಸೂಪರ್ ಸೂಪರ್.
ಅದೇ ಅವ್ರು ಡ್ರೈವರ್ ಹೊಡೆದ್ರೆ ಅಂದರೆ ಮೂರುವರೆಲಿದ್ದಾನ ತೊಗೊಂತೈತೆ ರೀ.
ಸರ್ ಇನ್ನೂ ಮೇಜರ್ ಏನು ಡಿಫ್ರೆನ್ಸ್ ಇದೆ ಸರ್?
ಡಬಲ್ ಫೈವ್ ಒನ್ ಫೈವ್ ಏನೈತೆ ರೀ ಫೋರ್ ಸಿಲಿಂಡ್ರ್, ಅದು ಫೋರ್ ಟು ಒನ್ ಫೈವ್ ಇರೋದು ತ್ರೀ ಸಿಲಿಂಡ್ರ್. ನಿಮ್ದು ಅಪ್ ಟು ನಮ್ದು ಐವತ್ತು ಎಚ್ ಪಿ ಒಳಗೆ ಮಟ್ಕನು ತ್ರೀ ಸಿಲಿಂಡ್ರ್ ಬರ್ತೈತೆ ರೀ.
ಹಾಂ ಸರ್.
ಈ ನಲ್ವತ್ತು ಐವತ್ತೈದು ಎಚ್ ಪಿ ಮೇಲೆ ಏನು ಗಾಡಿ ಹೋಗ್ತಾವಲ್ಲ ರೀ ಫೋರ್ ಸಿಲಿಂಡ್ರ್ ಗಾಡಿ. ಇದು ಬಂದುಬಿಟ್ಟು ನಿಮ್ಗೆ ಸಿಕ್ಸ್ ಜೀರೋ ಟೂ ಫೋರ್ ಅಂತೇಳಿ. ಇದು ನಿಮ್ಗೆ ಸಿಕ್ಸ್ ಜೀರೋ ಅಂದ್ರೆ ಅರವತ್ತು ಎಚ್ ಪಿ ಗಾಡಿ.
ಹಾಂ ಹಾಂ sir.
Two four two four ಅಂತಂದರೆ ಅರ ಇಪ್ಪತ್ನಾಲ್ಕು ಗೇರ್ ಬಾಕ್ಸಿನ ಗಾಡಿ ಅಂತ ಹೇಳ್ಬೋದು. ಇದು ಟ್ವೆಲ್ ಫಾರ್ವರ್ಡ್ ಟ್ವೆಲ್ ರಿವರ್ಸ್ ಬರ್ತೈತೆ ರೀ. ಶಟ್ಲ್ ಗೇರ್ ಅಂತಲೇ ಹೇಳ್ಬೋದು. ಇದು ರಿವರ್ಸ್ ಫಾರ್ವರ್ಡ್ ಗೇರ್ ಅನ್ನೋ ಅಂತ ಹೇಳ್ತಾರೆ ನಿಮ್ಗೆ.
ಹಾಂ ಸರ್ ಏನು ಬೆನಿಫಿಟ್ ಇದೆ ಸರ್ ಅದರಲ್ಲಿ?
ಇದ್ರೊಳಗೆ ಏನಿಲ್ಲ, ರೈತರ ಒಳಗೆ ಗಾಡಿಗೆ ಯೂಸ್ ಮಾಡೋ ಹೊತ್ನ್ಯಾಗ ರೀ ರಿವರ್ಸ್ ಬೇಕಂದ್ರೆ ಇದ ಗೇರ್ನ ರಿವರ್ಸ್ ಹಿಂದಕ್ಕೆ ಹಾಕೊಂಡ್ಬಿಟ್ರೆ ಫಾರ್ವರ್ಡ್ ಆಗ್ತೈತೆ ರೀ ಮೂಮೆಂಟ್ ಇದ್ದಾಗ.
ಮೂಮೆಂಟ್ ಇದ್ದಾಗನೇ. ಓಕೆ ಓಕೆ.
ಮತ್ತೆ ಒಳ್ಳೆ ಫಾರ್ವರ್ಡ್ ಮಾಡಿದರೆ ಮುಂದೆ ಮೂವ್ಮೆಂಟ್ ಆಗ್ತೈತಿ. ಇವು ಗೇರ್ ಚೇಂಜ್ ಮಾಡೋಂಥ ಅವಶ್ಯಕತೆ ಇರಂಗಿಲ್ಲ.
ಅವಶ್ಯಕತೆನೇ ಇಲ್ಲ ಡೈರೆಕ್ಟಾಗಿ.
ಯಾವ ಗೇರ್ ಒಳಗೆ ಇರ್ತೈತಿ ಗಾಡಿ ಅದೇ ಗೇರ್ ಒಳಗೆ ಹಿಂದಕ್ಕೆ ಹೋಗ್ತೈತಿ ರೀ, ಅದೇ ಗೇರ್ ಒಳಗೆ ಮುಂದಕ್ಕೂ ಬರ್ತೈತಿ ರೀ ಫಾರ್ವರ್ಡ್.
ಈ ಪಡ್ಲಿಂಗ್ ಅದು ಇದ್ದಲ್ಲಿ ಒಳ್ಳೆ ಯೂಸ್ ಆಗುತ್ತಲ್ಲ.
ಹಾಂ, ಒಳ್ಳೆ
ಸೊ ಆಲ್ಮೋಸ್ಟ್ ಆಗಿ ನಾವು ನಲವತ್ತೆರಡು ಎಚ್ ಪಿ ಮಿಡ್ ಸೆಗ್ಮೆಂಟ್ ಆಗಿರ್ಬೋದು, ಹಾಗೆ ಐವತ್ತು ಎಚ್ ಪಿ ಕಂಪ್ಯಾರಿಸನ್ ನೋಡಿದ್ವಿ ನಿಮ್ಮ ನಿಮ್ಮ ಟ್ರ್ಯಾಕ್ಟರ್ನಿಗೆ.
ಹ್ಞೂ
ಸೊ ಇದನ್ನು ಹೊರತುಪಡಿಸಿ ಸೊ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ತುಂಬ ಥರ ಬ್ರ್ಯಾಂಡ್ ಇದಾವೆ ಸರ್ ಬ್ಯಾ ಟ್ರ್ಯಾಕ್ಟರ್ದಲ್ಲಿ.
ಹ್ಞೂ
ಸೊ ಅದಕ್ಕೆ ಇದಕ್ಕೆ ಕಂಪ್ಯಾರಿಸನ್ ಮಾಡಿದ್ರೆ ಏನೆಲ್ಲ ಮೇಜರ್ ಡಿಫ್ರೆನ್ಸ್ ಇದೆ ಸರ್ ರೈತರು ಹೇಳುವ ಹಾಗೆ?
ರೈತರು ಹೇಳುವಾಗೆ ಆಲ್ಮೋಸ್ಟ್ ಆಲ್ ಹೈಯೆಸ್ಟ್ ನಲ್ವತ್ತೆರಡು ಎಚ್ ಪಿ ನಲ್ವತ್ತೈದು ಎಚ್ ಪಿ ಗಾಡಿ ಭಾಳ ಹೋಗ್ತಾವೆ ರೀ.
ಓಕೆ.
ಈಗ ಅನದರ್ ಅಂದ್ರೆ ಬದ್ಲಿ ಗಾಡಿ ಕಂಪೇರ್ ಮಾಡಿದರೆ ಈ ಗಾಡಿಗೆ ಆಯಿಲ್ ಚೇಂಜಿಂಗ್ ಒಳಗೆ ಒಂದೇ ತೊಗೊಂಡ್ರೆ ನಿಮಗೆ ಐದು ವರ್ಷ ವಾರಂಟಿ ಬರ್ತೈತೆ ನಮ್ಮ ಗಾಡಿ.
ಹಾಂ ಸರ್.
ಬದ್ಲಿ ಗಾಡಿ ಐದು ವರ್ಷ ಇಟ್ಕೊಂಡ್ರೆ ಇದ್ರೊಳಗೆ ಆಯಿಲ್ ಸರ್ವಿಸ್ ಬಂದು ಅದ್ರದ್ದು ಉಳ್ಕ್ಯಾದ ಗಾಡಿವೆಲ್ಲ ಏಳ್ನೂರ ಐವತ್ತು ತಾಸಿಗೆ ಆಯಿಲ್ ಚೇಂಜ್ ಮಾಡಿದ್ರೆ ಇದ್ರೊಳಗೆ ಐನೂರು ತಾಸಿಗೆ ಆಯಿಲ್ ಚೇಂಜ್ ಮಾಡ್ತೀರಾ.
ಹಾಂ ಸರ್.
ಈಗ ಒಂದು ಸರ್ವಿಸಿಗೆ ಮಿನಿಮಮ್ ನಾಲ್ಕು ಸಾವಿರನ ಖರ್ಚು ಹಿಡ್ಕೊಂಡ್ರು ಅಲ್ಲೇ ಇಪ್ಪತ್ತೆರಡು ಸರ್ವಿಸ್ ಬರ್ತಾವೆ ರೀ ಬದ್ಲಿ ಕಂಪ್ನಿ ಗಾಡಿವು.
ಓಕೆ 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 ಹಾಂ ಸರ್.
ಇದ್ರ ಬರೀ ಇಪ್ಪ ಹನ್ನೊಂದು ಸರ್ವಿಸ್ ಬರ್ತಾವೆ ರೀ.
ಹಾಂ ಸರ್.
ಅದ್ರ ಇಪ್ಪತ್ತೆರಡು ಸರ್ವಿಸ್ ಅಂದ್ರೆ ಇಪ್ಪತ್ತೆರಡು ಇಂಟು ನಾಲ್ಕು ಐದು ನಾಲ್ಕು ಸಾವಿರ ಮಾಡಿದರೆ ಅಲ್ಲಿ ಎಂಬತ್ತೆಂಟು ಸಾವಿರ ನಿಮ್ಗೆ ಖರ್ಚು ಬರ್ತೈತೆ ರೀ.
ಹಾಂ ಹಾಂ ಖರ್ಚಾಯಿತು, ರೈಟ್ ಸರ್.
ಇದ್ರೊಳಗೆ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಖರ್ಚು ಬರ್ತೈತೆ ರೀ.
ಅಂದರೆ ಅರ್ಧಕ್ಕರ್ಧ ಉಳಿತಾಯ ಆಯಿತು sir.
ಹಾಂ, ಅರ್ಧಕ್ಕರ್ಧ ಉಳಿತಾಯ.
Okay okay.
ಹೊಳ್ಳಿ ನೆಲ ಬಿಟ್ಟು ಗಾಡಿ ಹೈಟ್ ಭಾಳ ಐತ್ರಿ.
ಗ್ರೌಂಡ್ ಕ್ಲಿಯರೆನ್ಸ್ ಬೇರೆ tractor ಕಂಪ್ಯಾರಿಸನ್ ಮಾಡಿದ್ರೆ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಕಾಣ್ಬೋದು ಇದರಲ್ಲಿ.
ಹಾಂ, ಗ್ರೌಂಡ್ ಕ್ಲಿಯರೆನ್ಸ್ ಭಾಳ ಐತ್ರಿ. ಹಾಂ ಹ್ಞೂ ರೀ. ಅದು ನೀವು ನೋಡ್ತಿರೋ ಹಾಗೆ ಇಲ್ಲಿ ಬದ್ಲಿ ಗಾಡಿ ಒಳಗೆ ಸೆಂಟ್ರ್ ಗೇರ್ ಬರ್ತೈತಿ, ನಮ್ದು ಇಲ್ಲಿ ಸೈಡ್ ಗೇರ್ ಬರ್ತೈತಿ.
Side shifting gear, okay.
ಹಾಂ, ಸೈಡ್ Shifting gear ಬರ್ತೈತಿ.
ಹಾಂ ಸರ್.
ಹೊಳ್ಳಿ ಸೀಟ್ ಕಂಪೇರ್ ಮಾಡಿದರೆ ಅದಕ್ಕೆ ಇದಕ್ಕೆ ಡ್ರೈವರ್ ಈ ಗಾಡಿ ಒಳಗೆ ಕುಂತು ಯೂಸ್ ಮಾಡಿದ್ರೆ ಬೆಳಿಗ್ಗೆ ಹತ್ತು ಗಂಟೆಗೆ ಚಾಲೂ ಮಾಡಿ ರಾತ್ರಿ ಎಂಟು ಹತ್ತು ಗಂಟೆ ಮಾಡ್ಕೊಂಡು ಯೂಸ್ ಮಾಡಿದ್ರು ಬೆಳಿಗ್ಗೆ ಏನು ಹತ್ತು ಹೊತ್ನ್ಯಾಗ ಎನರ್ಜಿ ಇರ್ತೈತೆ ರೀ, ಅದೇ ಎನರ್ಜಿ ಒಳಗೆ ಇರ್ತಾನೆ ರೀ ಡ್ರೈವರ್.
ಹಾಂ ಹಾಂ ಓಕೆ ಓಕೆ. ಅಂದರೆ ಆರಾಮದಾಯಕವಾಗಿ ಅವ್ನಿಗೇನು ದಡಕ್ಲೆ ಆಗಲ್ಲ, ವೈಬ್ರೇಷನ್ ಆಗಲ್ಲ ಅಂತ ಹೇಳ್ತಿದ್ದೀರಾ.
ಆರಾಮದಾಯಕ ಸೀಟ್. ಹಾಂ ಹಾಂ.
ಓಕೆ.
ಹಿಂದಿನ ಸೆಕ್ಷನ್ ಬಂದುಬಿಟ್ಟು ನಿಮ್ಗೆ ಪಲ್ಟಿ ನೇಗಿಲ್ ಕಿಟ್ ಅಂತೇಳಿ ಇದು ಇನ್ಬಿಲ್ಟ್ ಬರ್ತೈತೆ ನಮ್ಮ ಗಾಡಿ ಒಳಗೆ.
ಹಾಂ ಸರ್. ಹಾಂ ಹಾಂ ಓಕೆ.
ಈ ಬದ್ಲಿ ಗಾಡಿ ಕಂಪೇರ್ ಮಾಡಿದ್ರೆ ಇನ್ಬಿಲ್ಟ್ ಯಾವ್ದು ನಲ್ವತ್ತೆಂಟು ಪಿ ನಲವತ್ತೆರಡು ಎಚ್ ಪಿ ಸೆಗ್ಮೆಂಟಿನು ಯಾವ ಕಂಪ್ನಿ ಒಳಗೂ ಬರಂಗಿಲ್ಲ ರೀ.
ಹ್ಞೂ ಹ್ಞೂ ಓಕೆ.
ಇತ್ಲಿತ್ತೊಳಗೆ ಸಿಂಗಲ್ ಸೋನಾಲಿಕ್ದೊಳಗೆ ಸಿಂಗಲ್ ಡಿಶ್ ವಾಲ್ ಬರ್ತೈತಿ, ನಮ್ದ್ರೊಳಗೆ ಡ್ಯುಯಲ್ ಡಿಶ್ ವಾಲ್ ಬರ್ತೈತೆ ರೀ.
ಹಾಂ ಸರ್. ಡ್ಯುವಲ್ ಡಿಶ್.
ಹೊಳ್ಳಿ ರೋಟ್ರ್ ಆರ್ ಪಿ ಎಮ್ ಬಂದುಬಿಟ್ಟು ನಿಮ್ಗೆ ಫೈವ್ ಫಾರ್ಟಿ ಇದೆ ರೀ ನಿಮ್ಗೆ.
ಹ್ಞೂ ಸೊ ಇನ್ನು ಇಂಪ್ಲಿಮೆಂಟ್ ಸರ್, ಯಾವೆಲ್ಲ ಇಂಪ್ಲಿಮೆಂಟಿಗೆ ಸರಿ ಹೊಂದುತ್ತೆ ನಿಮ್ಮ tractor ನೋಡೋದಾದರೆ? ಆಲ್ಮೋಸ್ಟ್ ಎಲ್ಲ ಇಂಪ್ಲಿಮೆಂಟ್ಸ್ ಬರುತ್ತೆ ಹೇಗೆ?
ಹ್ಞೂ ರೀ. ಇದು ನಮ್ಮದು ಎಲ್ಲ ಇಂಪ್ಲಿಮೆಂಟಿಗೂ ಆಲ್ ಇನ್ ಒನ್ ಓಕೆ ರೀ. ಇದು ನೇಗ್ಲಕ್ಕೆ ನೋಡಿದರೆ ನೇಗ್ಲಕ್ಕೆ ಒಂಟ್ಪಳ ರೈತರು ಜೋಡಿಸ್ತಾರೆ ನಿಮ್ಮ ಕಣ್ಣಿದ್ರೆ ನೋಡೋ ಹಾಗೆ.
ಹಾಂ ಹಾಂ ಓಕೆ. ಹಾಂ ಹಾಂ
ಹೊಳ್ಳಿ ಜೋಡ್ಪಳ ನೋ ಜೋಡಿಸ್ತಾರೆ ರೀ. ರೋಟ್ರ್ ವೇಟ್ರ್ ಹಾಕ್ತಾರೆ, ಏಳು ಫುಟಿನ ರೋಟ್ರ್ ವೇಟ್ರ್ ಮಾಡ್ಕೊಂಡು ಹಾಕ್ಯಾರ ರೀ.
ಸರ್, ತುಂಬ ಮುಂದಿನ ಮಕ ಹೇಳುತ್ತೆ, ಆ ಥರ ಕಂಪ್ಲೇಂಟ್ ಏನಾದ್ರು ಬಂದಿದೆ ಸರ್?
ಆ ಥರ ಕಂಪ್ಲೇಂಟ್ ಯಾಕೆ ಇಲ್ಲ ನಮ್ಮ ಗಾಡಿ ಒಳಗೆ ಕಡಿಮೆ ಅಂದರೆ ಹೇಳ್ತೈತೆ ರೀ, ಆರ ಕಡಿಮೆ ಬದ್ಲಿ ಗಾಡಿಗೆ ಈ ಗಾಡಿಗೆ ಕಂಪೇರ್ ಮಾಡಿದ್ರೆ ಗಾಡಿ ಉದ್ದ ಇರೋದ್ರಿಂದ ಮತ್ತು ಒಳ್ಳೆ ಹೈಟ್ ಇರೋದ್ರಿಂದ ನಿಮ್ಗೆ ಮಕ್ಕ ಹೇಳೋ ಚಾನ್ಸಸ್ ಕಡಿಮೆ ಐತ್ರಿ ಭಾಳ.
ಹಾಂ ಹಾಂ ಸರ್. ಹಾಂ ಸರ್, ನಿಮ್ಮ ಕಂಪ್ನಿ ಸರ್ವಿಸ್ ಯಾವ ರೀತಿ ಪ್ರೊವೈಡ್ ಮಾಡ್ತೀರಾ ಸರ್?
ಕಂಪ್ನಿ ಸರ್ವೀಸು ಅಂದ್ರೆ ಹೋಮ್ ಸರ್ವಿಸ್ ಅಂದ್ರೆ ಕಸ್ಟಮರ್ ಹೊಲದೊಳಗಿದ್ರೆ ಅಲ್ಲಿಗೆ ಹೋಗ್ತಾರೆ ರೀ.
ಹ್ಞೂ ಹ್ಞೂ
ನಮ್ಮ ಮೆಕ್ಯಾನಿಕ್ಗಳು ಏನದಾರಲ್ಲ ಅಲ್ಲಿ ಅವ್ರು ಫೋನ್ ಹಚ್ಚಿ ಹೇಳಿದ್ರಂದ್ರೆ ಒಂದಿನ ಬಿಫೋರ್ ಹೇಳಿರ್ತಾರೆ, ಮರುದಿನದ ಡೈರೆಕ್ಟ್ ಅಲ್ಲಿಗೆ ಹೋಗಿ ಸರ್ವಿಸ್ ಮಾಡಿ ಕೊಟ್ಟು ಬರ್ತಾರೆ.
ಡೈರೆಕ್ಟಾಗಿ ಡೋರ್ ಸ್ಟೆಪ್ಪ ಸರ್ವಿಸ್ ಮಾಡಿಬಿಡ್ತೀರಾ.
ಹಾಂ, ಡೋರ್ ಸ್ಟೆಪ್ ಸರ್ವಿಸ್.
ಬಸವರಾಜ್ ಸರ್ ನಮಗೆ ಕಂಪ್ಲೀಟ್ ಆದ ಒಂದು ಮಾಹಿತಿಯನ್ನು ಅಷ್ಟು ತಿಳಿಸ್ಕೊಟ್ರು ಸರ್. ಹೃತ್ಪೂರ್ವಕವಾದ ಧನ್ಯವಾದಗಳು ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ. ಸೊ ರೈತ ಬಾಂಧವರೇ, ನಿಮಗೆ ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮಾರುಕಟ್ಟೆಯಲ್ಲಿ ಹತ್ತು ಹದಿನೈದು ತುಂಬ ಥರ ಬ್ರ್ಯಾಂಡ್ ಇದ್ದಾವೆ ಟ್ರ್ಯಾಕ್ಟರ್ನಲ್ಲಿ. ಸೊ ನೀವು ಶ್ರಮಪಟ್ಟಂಥ ದುಡ್ಡನ್ನ ಒಂದು ಕಡೆ ಹೋಗಿ ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಬದಲು ಒಂದು ಬಿಟ್ಟು ಹತ್ತು ಸತಿ ವಿಚಾರ ಮಾಡಿ, ಟೆಸ್ಟ್ ಟ್ರಯಲ್ ನೋಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ರೈಸಲ್ಲಾಗಿರ್ಬೋದು ಮತ್ತು ಪ್ರಾಡಕ್ಟಲ್ಲಾಗಿರ್ಬೋದು ಹಾಗೆ ಸರ್ವೀಸಲ್ಲಾಗಿರ್ಬೋದು ಎಲ್ಲದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ನೀವು ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ.
ಈಗಿನ ಮಾರ್ಕೆಟ್ ಸಿಚುವೇಶನಲ್ಲಿ ಡೀಸೆಲ್ ಮೈಲೇಜ್ ನೋಡ್ತಾರೆ main.
Right sir, right.
ಹಾಂ right, diesel mileage, maintenance cost, oil ಖರ್ಚು, ಸರ್ವೀಸ್ ಎಲ್ಲ ವಿಚಾರ ಮಾಡಿ ಗಾಡಿ ತೊಗೋಬೇಕನ್ನೋ ಒಂದು ಒಳ್ಳೆ ಕಾಲ ಬಂದೈತ್ರಿ ಈಗ.
ಹ್ಞೂ ಈ ವಿಡಿಯೋನ ಬಂದುಬಿಟ್ಟು ಕರ್ನಾಟಕದ ಹಲವಾರು ಭಾಗದಿಂದ ನೋಡ್ತಿರ್ತಾರೆ.
ಹ್ಞೂ
ಸಾಲಿಸ್ ಕಂಪ್ನಿಯಿಂದ ಡೆಮೋ ಸೆಕ್ಷನ್ ಅವೈಲೇಬಲ್ ಇರುತ್ತೆ ಸರ್ ಬ್ರಾಂಚಸಲ್ಲಿ?
ಹಾಂ, ಡೆಮೋ ಇದೆ ರೀ.
ಡೆಮೋ ಇರುತ್ತೆ.
ಹ್ಞೂ ರೀ.
ಸೊ ನೀವು ಡೈರೆಕ್ಟಾಗಿ ಶೋರೂಮಿಗೆ ವಿಸಿಟ್ ಮಾಡಿ ಡೆಮೋ tractor ನ ಒಂದು ಟೆಸ್ಟ್ ರೈಲ್ ನೋಡಿ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ಪರ್ಚೇಸ್ ಮಾಡಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನಲ್ಲಿರುವಂಥ ಶೋರೂಮ್ ರಿಸೆಪ್ಷನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇನ್ನೊಂದು ಅಗ್ರಿಕಲ್ಚರ್ ವಿಡಿಯೋನೊಂದಿಗೆ. ಧನ್ಯವಾದಗಳು sir. Thank you sir, thank you so much.
ಮತ್ತೆ.